ಈ ರಾಜಕೀಯ ಗಲಾಟೆಗರ ಮಧ್ಯೆನೇ ಅವರ ಪರ್ಸನಲ್ ಲೈಫ್ನ ಒಂದು ವಿಷಯ ಕೂಡ ಪಬ್ಲಿಕ್ ಆಗಿ ಚರ್ಚೆಗೆ ಬಂತು.
ಹೌದು, ಎರಡು ಸಾವಿರದ ಹತ್ತರಲ್ಲಿ ನಟಿ ರಾಧಿಕಾ ಅವರು ಕುಮಾರಸ್ವಾಮಿ ಅವರ ಜೊತೆಗಿನ ತಮ್ಮ ರಿಲೇಶನ್ಶಿಪ್ ಬಗ್ಗೆ ಓಪನ್ ಆಗಿ ಮಾತಾಡಿದ್ದು.
ಹೌದು, ಅದು ದೊಡ್ಡ ನ್ಯೂಸ್ ಆಗಿತ್ತು. ಕುಮಾರಸ್ವಾಮಿ ಅವರೇ ತಮ್ಮ ಪತಿ, ತಮಗೆ ಶಮಿಕಾ ಅಂತ ಮಗಳಿದ್ದಾಳೆ ಅಂತೆಲ್ಲ ಹೇಳ್ದ್ರು. ಇಬ್ರೂ ಮಗಳು ಜೊತೆ ಇರೋ ಫೋಟೋಸ್ ಕೂಡ ರಿಲೀಸ್ ಮಾಡಿದ್ರು.
ಕಾನೂನು ಪ್ರಕಾರ ಆ ಮದುವೆ ಆಗಿತ್ತೋ ಇಲ್ವೋ ಅನ್ನೋದು ಬೇರೆ ಪ್ರಶ್ನೆ. ಆದರೆ ಈ ವಿಷಯ ಹೊರಬಂದಿದ್ದು ಬಹಳಷ್ಟು ಚರ್ಚೆಗೆ ಕಾರಣ ಆಯಿತು. ಪಬ್ಲಿಕ್ ಫಿಗರ್ಸ್, ಅದರಲ್ಲೂ ದೊಡ್ಡ ರಾಜಕೀಯ ಹುದ್ದೆಯಲ್ಲಿರೋರ ಪರ್ಸನಲ್ ಲೈಫ್ ಮೇಲೆ ಸಹಜವಾಗಿಯೇ ಎಲ್ಲರ ಕಣ್ಣಿರುತ್ತೆ.
ಇದೇ ವಿಷಯ ಇಟ್ಕೊಂಡು ರವಿ ಬೆಳಗೆರೆ ಅವರು ಮುಖ್ಯಮಂತ್ರಿ ಐ ಲವ್ you ಅಂತ ಸಿನಿಮಾ ಮಾಡೋಕ್ ಹೋಗಿದ್ರಂತೆ, ದುನಿಯಾ ವಿಜಯ್ ಹೀರೋ ಆಗಿ.
ಹೌದು, ಆ ಮಾಹಿತಿ ಇದೆ. ಆದರೆ ಆ ಸಿನಿಮಾ ಪೂರ್ತಿಯಾಗ್ಲಿಲ್ಲ. ಶೂಟಿಂಗ್ ಅರ್ಧಕ್ಕೆ ನಿಂತೋಯ್ತು.
ಯಾಕೆ ನಿಂತೋಯ್ತು? ಅದಕ್ಕೆ ಕುಮಾರಸ್ವಾಮಿ ಅವರೇ ಕಾರಣ ಅಂತಾನೂ ಕೆಲವರು ಹೇಳಿದ್ರು. ಅಥವಾ ದೇವೇಗೌಡ ಫ್ಯಾಮಿಲಿಯಿಂದ ಪ್ರೆಷರ್ ಬಂತು ಅಂತಾನೂ ಮಾತಿತ್ತು.
ಕಾರಣ ಸರಿಯಾಗಿ ಗೊತ್ತಿಲ್ಲ. ಆದರೆ ಆ ಸಿನಿಮಾ ಪ್ರಾಜೆಕ್ಟ್ ಡ್ರಾಪ್ ಆಯ್ತು. ಇದು ಪರ್ಸನಲ್ ವಿಷಯನೇ ಆದ್ರೂ ಪಬ್ಲಿಕ್ ಲೈಫ್ ಮೇಲೆ ಅದರ ನೆರಳು ಇದ್ದೇ ಇರುತ್ತೆ.
ನಿಜ. ಇಂಥ ಘಟನೆಗಳು ಲೀಡರ್ಗಳ ಇಮೇಜ್ ಮೇಲೆ ಒಂದಲ್ಲ ಒಂದು ರೀತಿ ಎಫೆಕ್ಟ್ ಮಾಡುತ್ತೆ.
ಹೌದು, ಇದು ಅವರ ಜರ್ನಿಯ ಒಂದು ಭಾಗ ಅಷ್ಟೇ. ಆಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಅವರಿಗೆ ಸಿಎಂ ಆಗೋ ಚಾನ್ಸ್ ಬಂತು.
ಹೌದು, ಎರಡ್ ಸಾವಿರದ ಹದಿನೆಂಟು ಅಸೆಂಬ್ಲಿ ಎಲೆಕ್ಷನ್. ಅಲ್ಲೂ ಹಂಗ್ ಅಸೆಂಬ್ಲಿ, ಯಾರಿಗೂ ಬಹುಮತ ಇಲ್ಲ.
ಆಗ ಬಿಜೆಪಿ ದೊಡ್ಡ ಪಾರ್ಟಿ ಆಗಿತ್ತು. ಆದರೆ ಗೌರ್ಮೆಂಟ್ ಫಾರ್ಮ್ ಮಾಡೋಕ್ಕಾಗ್ಲಿಲ್ಲ. ಆಮೇಲೆ ನಡೆದ ಆ ಪೊಲಿಟಿಕಲ್ ಡ್ರಾಮಾದಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸೇರ್ಕೊಂಡು ಸರ್ಕಾರ ರಚನೆ ಮಾಡಿದ್ವು.
ಈ ಸಾರಿ ಕಾಂಗ್ರೆಸ್ ಸಪೋರ್ಟ್ನೊಂದಿಗೆ ಮೇ ಇಪ್ಪತ್ಮೂರು ಎರಡ್ ಸಾವಿರದ ಹದಿನೆಂಟರಂದು ಕುಮಾರಸ್ವಾಮಿಯವರು ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ರು.
ಆದರೆ.